ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಮಟ್ಟದಲ್ಲಿ ಸಿಗ್ತಾ ಇದ್ದಂತಹ ಒಂದು ಕಳೆಬರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅನೇಕ ಸಮಾಧಿಗಳನ್ನು ಹೂತಿಟ್ಟಿರುವಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕೇವಲ ಕರ್ನಾಟಕ ಮಾತ್ರವಲ್ಲ, ರಾಷ್ಟ್ರ ಮಟ್ಟದಲ್ಲೂ ಕೂಡ ಸಾಕಷ್ಟು ಕುತೂಹಲ ಇದೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ. ಇವತ್ತಿನವರೆಗೆ ಇದ್ದಂತಹ ಎಲ್ಲ ಪ್ರಕರಣಗಳಲ್ಲೂ ಕೂಡ ಭಾರತದಲ್ಲಿ ಸೆನ್ಸೇಷನಲ್ ಪ್ರಕರಣ ಇದು. ಯಾಕಂದರೆ ನೂರಾರು ಶವಗಳನ್ನು ಹೂತಿಡಲಾಗಿದೆ ಅನ್ನುವಂತಹ ವಿಚಾರ ಸಾಮಾನ್ಯ ಆಗಿದ್ದಿಲ್ಲ. 1ನೇ ಸಮಾಧಿಯಿಂದ ಹಿಡಿದು 5ನೇ ಸಮಾಧಿಯವರೆಗೆ ಏನೇನೂ ಸಿಗಲಿಲ್ಲ. 6ನೇ ಸಮಾಧಿಯಲ್ಲಿ ಒಂದು ಸಂಪೂರ್ಣ ಅಸ್ಥಿ ಪಂಜರ ಲಭ್ಯವಾಗುತ್ತೆ. ಅದಾದ ನಂತರ ನಿನ್ನೆ 7 ಮತ್ತು 8ನೇ ಒಂದು ಸಮಾಧಿ ಏನಿತ್ತು ಅದರ ಉತ್ಖನನ ಕಾರ್ಯ ನಡೀತು. ಈ ಸಂದರ್ಭದಲ್ಲೂ ಕೂಡ ಏನೂ ಸಿಗಲಿಲ್ಲ, ಅಲ್ಲೂ ಕೂಡ ಅಧಿಕಾರಿಗಳಿಗೆ ನಿರಾಸೆ ಆಯಿತು. ಓಕೆ, ಇನ್ನು ಸ್ಟೋರಿ ಅತ್ತ ನೋಡೋಣ. ಧರ್ಮಸ್ಥಳ ಗ್ರಾಮದಲ್ಲಿ ನೇತ್ರಾವತಿ ತಟದಲ್ಲಿ 4ನೇ ದಿನದ ಅವಶೇಷ ಪತ್ತೆ ಆಗಲಿಲ್ಲ. 7, 8ನೇ ಸ್ಥಳದಲ್ಲಿ ಯಾವುದೇ ಕುರುಹುಗಳು ಪತ್ತೆ ಆಗಲಿಲ್ಲ. ಇಂದಿನಿಂದ ಅರಣ್ಯ ಪ್ರದೇಶ ಏನಿತ್ತು ಆ ಅರಣ್ಯ ಪ್ರದೇಶದಲ್ಲಿ ಇಂದಿನಿಂದ ಒಂದು ಉತ್ಖನನ ಅಥವಾ ಹುಡುಕಾಡುವಂತಹ ಕಾರ್ಯ ನಡೆಯುತ್ತೆ. ಇನ್ನು ನೇತ್ರಾವತಿ ಗ್ರಾಮದಲ್ಲಿ ಸ್ನಾನಘಟ್ಟದ ಸುತ್ತಲೂ ಹಲವೆಡೆ ಮೃತದೇಹಗಳನ್ನು ಹೂತು ಹಾಕಿರುವಂತಹ ಒಂದು ವಿಚಾರ ಹೊರಗಡೆ ಬಂದಿತ್ತು. ವ್ಯಕ್ತಿ ಹೇಳಿಕೆ ಕೊಟ್ಟಿದ್ರು. ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಶುಕ್ರವಾರ ಸಾಕ್ಷಿ ದೂರುದಾರ ನೀಡಿರುವಂತಹ ಸೂಚನೆಯಂತೆ 7 ಮತ್ತು 8ನೇ ಸ್ಥಳಗಳಲ್ಲಿ SIT ಅಧಿಕಾರಿಗಳು ಅಲ್ಲಿ ಅಗೆದು ಪರಿಶೀಲನೆ ಮಾಡಿದ್ರು. ಆದರೆ ಯಾವುದೇ ಅವಶೇಷಗಳು ಲಭಿಸಿಲ್ಲ ಅನ್ನುವಂಥದ್ದು ಗೊತ್ತಾಗುತ್ತೆ. ಇನ್ನು ಅರಣ್ಯದಲ್ಲಿ ಇರುವಂತಹ 9ನೇ ಸ್ಥಳದಲ್ಲಿ ಇವತ್ತು ಪರಿಶೀಲನೆ ನಡೆಯುತ್ತೆ ಅನ್ನೋ ಮಾತುಗಳು ಕೇಳಿಬರ್ತಾ ಇದೆ. ಇನ್ನು 6ನೇ ಒಂದು ಏನು ಸಮಾಧಿ ಇತ್ತು, ಅದರಲ್ಲಿ ಆ ಒಂದು ಸಂಪೂರ್ಣ ಅಸ್ಥಿ ಪಂಜರ ಸಿಗುವಂತಹ ಒಂದು ಪ್ರಕ್ರಿಯೆ ನಡೀತು. ಇದರಲ್ಲಿ ಅಧಿಕಾರಿಗಳ ಒಂದು ಮುತುವರ್ಜಿ, ಅವರು ತೆಗೆದುಕೊಂಡಿರುವಂತಹ ಡಿಸಿಷನ್ನು ಇಡೀ ಕರ್ನಾಟಕ ಮಾತ್ರವಲ್ಲದೆ ದೇಶದ ಜನರು ಕೂಡ ಅದನ್ನು ಪ್ರಶಂಸೆ ವ್ಯಕ್ತಪಡಿಸಿದ್ರು. ಯಾಕಂದರೆ 5 ಪಾಯಿಂಟ್ಗಳನ್ನೇನು ಗುರುತು ಮಾಡಲಾಗಿತ್ತು, ಅಲ್ಲಿ ಯಾವುದೇ ರೀತಿಯಾದಂತಹ ಒಂದು ಅಸ್ಥಿ ಪಂಜರ ಸಿಗೋದಿಲ್ಲ, ಯಾವುದೇ ಕುರುಹುಗಳು ಕೂಡ ಸಿಗೋದಿಲ್ಲ. 7 ಅಡಿ 8 ಅಡಿವರೆಗೆ, 7-8 ಅಡಿ ಅಗಲದವರೆಗೆ ಆ ತೆಗ್ಗು ಗುಂಡಿಯನ್ನು ತೋಡಿ ನೋಡಿದ್ರೂ ಕೂಡ ಏನೇನು ಸಿಗೋದಿಲ್ಲ. ಆದರೆ 6ನೇ ಒಂದು ಏನು ಸಮಾಧಿ ಇತ್ತು, ಅಲ್ಲಿ ಕೇವಲ ಒಂದು 3 ಅಡಿಯಷ್ಟು ಮಾತ್ರ ಅಗದಿದ್ರು, ಅಲ್ಲೂ ಕೂಡ ಏನು ಸಿಗೋದಿಲ್ಲ ಆ ಸಂದರ್ಭದಲ್ಲಿ. ಮೊದಲಿಗೆ ಒಂದು 3 ಅಡಿಗೆ. ಆಗ ಆ ಅನಾಮಿಕ ವ್ಯಕ್ತಿ ಏನಿರ್ತಾನೆ ಆತ ಬೇಡ, ಬೇರೆ ಕಡೆಗೆ ಹೋಗಿ ನೋಡೋಣ, ಯಾಕಂದರೆ ಇದು ತುಂಬ ಹಳೆಯದಾಗಿರುವಂತಹ ಸಮಾಧಿ ಅಂತ ಅವ್ರು ಹೇಳ್ತಾರೆ. ಆದರೂ ಕೂಡ ಪಟ್ಟು ಬಿಡದೇ ಇರುವಂತಹ ಅಧಿಕಾರಿಗಳೇನು ಮಾಡ್ತಾರೆ, ಇಲ್ಲ ನೋಡೇ ಬಿಡೋಣ ಒಂದು ಬಾರಿ ಅಂತ ಅವರು ಇನ್ನೂ ಆಳಕ್ಕೆ ಅವರು ಗುಂಡಿ ತೋಡಿ ನೋಡ್ತಾರೆ. ಆಗ 12 ಎಲುಬುಗಳು ಸಿಗುತ್ತೆ. ಸಾಯಂಕಾಲದವರೆಗೆ ಪಟ್ಟು ಬಿಡದಂತಹ ಅಧಿಕಾರಿಗಳು ಸಂಪೂರ್ಣ ಅಸ್ಥಿ ಪಂಜರ, ಯಾಕಂದರೆ ಈ ಬೋನ್ ಏನಿದೆ ಅದು ಮಣ್ಣಲ್ಲಿ ಕರಗಿ ಹೋಗೋದಿಲ್ಲ. ಇದೇ ಕಾರಣಕ್ಕಾಗಿ ಅವಶೇಷಗಳು ಸಿಕ್ಕೇ ಸಿಗತ್ತೆ ಅಂತ ಅಧಿಕಾರಿಗಳು ಪಟ್ಟು ಹಿಡಿದು ಏನಾದರೂ ಬೇರೆ ಮತ್ತೆ ಕುರುಹುಗಳು ಸಿಗುತ್ತಾ ಅಂತ ಸಾಕಷ್ಟು ತಡ್ಕಾಡಿದ್ರು. ಒಂದು ಅಸ್ಥಿ ಪಂಜರ ಸಿಕ್ತು. ಅದನ್ನು ಈಗಾಗಲೇ ಮೆಡಿಕಲ್ ಕಾಲೇಜ್ಗೂ ಕೂಡ ಕಳಿಸುವಂತಹ ಒಂದು ಪ್ರಕ್ರಿಯೆ ನಡೆದಿದೆ. ಅಲ್ಲಿ ಆ ಒಂದು ಬೋನ್ ಏನಿತ್ತು, ಅಂದರೆ ಸಂಪೂರ್ಣ ಅಸ್ಥಿಪಂಜರ ಏನಿತ್ತು, ಅದಕ್ಕೆ ಸಂಬಂಧಪಟ್ಟಂತೆ ಮುಂದಿನ ಒಂದು ಪ್ರೊಸೀಜರ್ಗಳು ನಡೀತಾ ಇದೆ. ಆದರೆ 7 ಮತ್ತು 8ನೇ ಪಾಯಿಂಟ್ ಏನಿದೆ ಇಲ್ಲೂ ಕೂಡ ಸಿಗುತ್ತೆ ಅನ್ನುವಂಥ ಒಂದು ಸಾಕಷ್ಟು ನಿರೀಕ್ಷೆಯನ್ನು ಜನ ಇಟ್ಕೊಂಡಿದ್ರು. ಆದರೆ ಅಲ್ಲಿ ನಿನ್ನೆ ಅಧಿಕಾರಿಗಳಿಗೆ ನಿರಾಸೆಯಾಗಿದೆ. ಇನ್ನು ಮತ್ತೊಂದೆಡೆ ನಾವು ನೋಡಿದಾಗ ಈ ಒಂದು ನೇತ್ರಾವತಿ ನದಿ ತಟ ಏನಿದೆ ಅಲ್ಲೇ ಇದ್ದಿದ್ದರಿಂದಾಗಿ ನಿನ್ನೆನೂ ಕೂಡ ಸಾಕಷ್ಟು ಅಡೆತಡೆಗಳು ಉಂಟಾಯಿತು. ನೀರಿನ ಸಮಸ್ಯೆ, ಕೊರತೆಯ ರೂಪದಲ್ಲಿ ನೀರು ಒಳಗಡೆ ಬರ್ತಾ ಇರುವಂತಹ ಒಂದು ಸಮಸ್ಯೆ ಕೂಡ ಎದುರಾಯಿತು. ಈ ಚಾಲೆಂಜಸ್ಗಳ ನಡುವೆಯೂ ಕೂಡ ಅಧಿಕಾರಿಗಳು ಸಾಕಷ್ಟು ಉತ್ಖನನ ಕಾರ್ಯವನ್ನು ಸರಿಯಾದ ಮಾರ್ಗದಲ್ಲಿ ನಡೆಸೋದಕ್ಕೆ ಪ್ರಯತ್ನ ಮಾಡಿದ್ರು. ಆದರೂ ಕೂಡ ಎಷ್ಟೇ ಪ್ರಯತ್ನ ಪಟ್ಟರೂ ಆ ಜಾಗದಲ್ಲಿ ಏನೂ ಸಿಕ್ಕಿಲ್ಲ ಅನ್ನುವಂಥದ್ದು. ಇನ್ನು ಮುಂದಿನ ಆಯ್ಕೆ ಏನು ಈ ಪ್ರಕರಣದಲ್ಲಿ ನೋಡಿ, ಪ್ರಮುಖವಾಗಿ ಈ 6ನೇ ಒಂದು ಪಾಯಿಂಟ್ ಏನಿದೆ ಅಲ್ಲಿ ಸಿಕ್ಕಿರುವಂತಹ ಒಂದು ಅಸ್ಥಿಪಂಜರ ಏನಿದೆ ಇದು ಈಗಾಗಲೇ ಅಲ್ಲಿ ಶವಗಳನ್ನು ಹೂತಿಡಲಾಗಿದೆ ಅನ್ನುವಂಥದ್ದಕ್ಕೆ ಜೀವಂತ ಸಾಕ್ಷಿ. ಇದೇ ಕಾರಣಕ್ಕಾಗಿ ವರ್ಷಾನುವರ್ಷಗಳವರೆಗೆ ಏನು ಹೂತಿಡಲಾಗಿತ್ತು ಅದಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆಗಳಿದ್ರೂ ಕೂಡ ಲಭ್ಯ ಆಗತ್ತೋ ಇಲ್ವೋ ಅಂತ ಆ ವ್ಯಕ್ತಿ ಎಲ್ಲಿ ತೋರಿಸ್ತಾನೆ ಅಲ್ಲಿ ಉತ್ಖನನ ಮಾಡಲೇಬೇಕಾದಂಥ ಒಂದು ಪರಿಸ್ಥಿತಿ ಈಗ ಎದುರಾಗಿದೆ. ಇನ್ನು ಮೂರನೇ ಸ್ಟೋರಿಯತ್ತ.